ನಾವೆಲ್ಲರೂ ನೋಡಿರೋ ಕೇಳಿರೋ ಗಣೇಶನ ವಾಹನ ಇಲಿ ಅಲ್ವಾ? ಆದ್ರೆ ನವಿಲಿನ ಮೇಲೆ ಸವಾರಿ ಮಾಡೋ ಗಣೇಶನನ್ನ ಎಲ್ಲಾದ್ರೂ ಕಲ್ಪಿಸ್ಕೊಳ್ಳೋಕ್ ಸಾಧ್ಯನಾ? ಪುಣೆಯ ಒಂದು ದೇವಸ್ಥಾನದಲ್ಲಿ ಮೂರು ಸೊಂಡಿಲುಗಳನ್ನ ಹೊಂದಿರೋ ನವಿಲಿನ ಮೇಲೆ ಕುಳಿತಿರೋ ಗಣೇಶನ ವಿಗ್ರಹವಿದೆ. ಈ ವಿಶಿಷ್ಟ ರೂಪದ ಹಿಂದಿನ ಕಥೆ ಏನು? ಬನ್ನಿ, ಇವತ್ತು ಅದರ ಬಗ್ಗೆ ತಿಳ್ಕೊಳ್ಳೋಣ.
ಈ ಪ್ರಶ್ನೆ ಇದೆಯಲ್ಲ, ಇದು ಕೇವಲ ಒಂದು ವಿಗ್ರಹದ ಕಥೆಯಲ್ಲ. ಇದು ದೇವತೆಗಳನ್ನೇ ನಡುಗಿಸಿ ಮೂರು ಲೋಕಗಳನ್ನ ತನ್ನ ಕೈವಶ ಮಾಡಿಕೊಂಡಿದ್ದ ಒಬ್ಬ ಅಜೇಯ ರಾಕ್ಷಸನ ಕಥೆ. ಮತ್ತು ಅವನನ್ನು ಸೋಲಿಸೋಕೆ ಗಣೇಶ ತನ್ನ ರೂಪವನ್ನೇ ಬದಲಿಸ್ಕೊಳ್ಬೇಕಾಗಿ ಬಂತು.
ಸೊ ನಮ್ಮ ಕತೆ ಶುರುವಾಗೋದು ತ್ರೇತಾಯುಗದಲ್ಲಿ. ಅಲ್ಲೇ ಸಿಂಧು ಅಂತ ಒಬ್ಬ ಮಹತ್ವಾಕಾಂಕ್ಷಿ ರಾಕ್ಷಸ ಇದ್ದ. ಅವನಿಗೆ ಬರೀ ಅಧಿಕಾರ ಸಾಲ್ದು, ಅವನಿಗೆ ಅಮರತ್ವವೇ ಬೇಕಿತ್ತು. ಅದಕ್ಕೋಸ್ಕರ ಅವನು ಏನ್ ಬೇಕಾದ್ರೂ ಮಾಡಕ್ ರೆಡಿ ಇದ್ದ.
ಸಿಂಧುವಿನ ಆಸೆ ಇದೆಯಲ್ಲ, ಅದಕ್ಕೊಂದು ಮಿತಿನೇ ಇರ್ಲಿಲ್ಲ. ಅವನು ತಪಸ್ಸು ಮಾಡಿದ್ದು ಸಾಮಾನ್ಯ ದೇವತೆಯನ್ನ ಕುರಿತಲ್ಲ, ಬದಲಾಗಿ ಸ್ವತಃ ಸೂರ್ಯದೇವನನ್ನ ಕುರಿತು. ಅವನ ಒಂದೇ ಒಂದು ಗುರಿ, ಸಾವನ್ನೇ ಮೀರಿದ ವರವನ್ನ ಪಡ್ಕೋಬೇಕು.
ಆದ್ರೆ ಸೃಷ್ಟಿಯ ನಿಯಮವನ್ನ ಮೀರಿ ಸಂಪೂರ್ಣ ಅಮರತ್ವವನ್ನ ಕೊಡೋದು ಸೂರ್ಯದೇವನಿಗೂ ಸಾಧ್ಯವಿರಲಿಲ್ಲ. ಹಾಗಾಗಿ ಅವನೊಂದು ಜಾಣ್ಮೆಯ ದಾರಿ ಹಿಡ್ದ. ಸಿಂಧುವಿನ ಹೊಕ್ಕಳಲ್ಲಿ ಒಂದು ಅಮೃತದ ಪಾತ್ರೆಯನ್ನಿಟ್ಟು, ಈ ಪಾತ್ರೆ ನಿನ್ನ ದೇಹದಲ್ಲಿರೋವರೆಗೂ ನಿನ್ಗೆ ಸಾವೇ ಇಲ್ಲ ಅಂತ ವರ ಕೊಟ್ಟ. ಈ ವರ ಸಿಂಧುವನ್ನ ಅಜೇಯನನ್ನಾಗಿ ಮಾಡ್ತು. ಆದ್ರೆ ಅದರಲ್ಲೇ ಒಂದು ಸಣ್ಣ ಷರತ್ತು ಕೂಡ ಅಡಗಿತ್ತು.
ಒಮ್ಮೆ ಸಾವಿನ ಭಯವೇ ಹೊರಟೋದ ಮೇಲೆ ಸಿಂಧುವಿನ ಅಟ್ಟಹಾಸಕ್ಕೆ ಬ್ರೇಕ್ ಹಾಕೋರು ಯಾರು ಹೇಳಿ? ಭೂಮಿ, ಆಕಾಶ, ಪಾತಾಳ ಮೂರೂ ಲೋಕಗಳು ಅವನ ಪಾದದ ಕೆಳಗೆ ಬಂದ್ವು. ಕೊನೆಗೆ ಇಂದ್ರಾದಿ ದೇವತೆಗಳನ್ನೇ ಸೋಲಿಸಿ ಸೆರೆಮನೆಯಲ್ಲಿ ಇಟ್ಟ.
ಸಿಂಧುವಿನ ಈ ಅಟ್ಟಹಾಸಕ್ಕೆ ದೇವತೆಗಳೇ ತತ್ತರಿಸಿ ಹೋದ್ರು. ಏನ್ ಮಾಡೋದು ಅಂತ ತೋಚದೆ ಅವರೆಲ್ರೂ ಹೋಗಿ ಗಣೇಶನ ಮೊರೆ ಹೋದ್ರು. ಯಾಕೆಂದ್ರೆ ಅವರಿಗೆ ಗೊತ್ತಿತ್ತು, ಸಿಂಧುವನ್ನ ಕೇವಲ ಶಕ್ತಿಯಿಂದ ಸೋಲ್ಸೋಕೆ ಆಗಲ್ಲ, ಇದಕ್ಕೆ ಬುದ್ಧಿವಂತಿಕೆ ಬೇಕು ಅಂತ.
ದೇವತೆಗಳ ಪ್ರಾರ್ಥನೆಯನ್ನು ಕೇಳಿ ಗಣೇಶನು ಒಂದು ಹೊಸ ಅವತಾರವನ್ನೇ ಎತ್ತಿದ್ದ. ಅದರ ಹೆಸರು ಮಯೂರೇಶ್ವರ. ಇದು ಸುಮ್ನೆ ಬಂದ ರೂಪ ಅಲ್ಲ, ಸಿಂಧುವಿನ ಪ್ರತಿಯೊಂದು ಶಕ್ತಿಗೂ ಸವಾಲೆಸೆಯುವಂತೆ ಇದನ್ನು ರೂಪಿಸಲಾಗಿತ್ತು.
ಹಾಗಾದ್ರೆ ಈ ಹೊಸ ರೂಪಕ್ಕೂ ನಮಗೆಲ್ಲ ಗೊತ್ತಿರೋ ಗಣೇಶನ ರೂಪಕ್ಕೂ ಏನು ವ್ಯತ್ಯಾಸ? ನೋಡೋಣ ಬನ್ನಿ. ನಮ್ಮ ವಿಘ್ನ ನಿವಾರಕ ಗಣೇಶನ ವಾಹನ ಇಲಿ, ಸೊಂಡಿಲು ಒಂದು. ಆದ್ರೆ ಈ ಲೋಕ ವಿಜಯಿ ಮಯೂರೇಶ್ವರನ ವಾಹನ ನವಿಲು ಮತ್ತೆ ಸೊಂಡಿಲುಗಳು ಬರೋಬ್ಬರಿ ಮೂರು. ಈ ಪ್ರತಿಯೊಂದು ಬದಲಾವಣೆ ಹಿಂದೆಯೂ ಒಂದು ದೊಡ್ಡ ತಂತ್ರವೇ ಇತ್ತು.
ಸರಿ, ಮೂರು ಸೊಂಡಿಲು ಯಾಕೆ? ಯಾಕಂದ್ರೆ ಸಿಂಧು ಮೂರು ಲೋಕಗಳನ್ನ ಗೆದ್ದಿದ್ದ. ಆ ಮೂರು ಲೋಕಗಳ ಮೇಲೆ ತನ್ನ ಪ್ರಭುತ್ವವನ್ನ ಸ್ಥಾಪಿಸೋಕೆ ಗಣೇಶ ಈ ರೂಪ ತಾಳಿದ.
ಇನ್ನು ನವಿಲು ಯಾಕೆ? ಸಿಂಧು ಬರೀ ಶಕ್ತಿಶಾಲಿ ಆಗಿರ್ಲಿಲ್ಲ, ಅವನು ಮಾಯಾವಿ ಮತ್ತು ಚಾಣಾಕ್ಷ. ಅವನ ವೇಗಕ್ಕೆ ಸರಿಸಾಟಿಯಾಗಿ ನಿಲ್ಲೋಕೆ ಇಲಿಯಿಂದ ಸಾಧ್ಯವಿರಲಿಲ್ಲ. ಅದಕ್ಕೆ ವೇಗದ ಸಂಕೇತವಾದ ನವಿಲನ್ನ ವಾಹನವನ್ನಾಗಿ ಆರಿಸ್ಕೊಂಡ. ಈವಾಗ ಕಥೆಯ ಕ್ಲೈಮ್ಯಾಕ್ಸ್. ಎದುರಿಗಿರೋದು ಅಜೇಯ ರಾಕ್ಷಸ. ಅವನನ್ನ ಬರೀ ಬಲದಿಂದ ಸೋಲಿಸೋದು ಅಸಾಧ್ಯ. ಇದು ಶಕ್ತಿಗಿಂತ ಯುಕ್ತಿಯ ಪರೀಕ್ಷೆಯಾಗಿತ್ತು.
ಯುದ್ಧ ಶುರುವಾಯ್ತು. ಆದ್ರೆ ಅದು ಗಣೇಶನಿಗೆ ಅಷ್ಟು ಸುಲಭವಾಗಿರ್ಲಿಲ್ಲ. ಎಷ್ಟೇ ಶಕ್ತಿಶಾಲಿ ಅಸ್ತ್ರಗಳನ್ನು ಪ್ರಯೋಗಿಸಿದ್ರೂ ಸಿಂಧುವಿಗೆ ಒಂದು ಸಣ್ಣ ಗಾಯನೂ ಆಡ್ಲಿಲ್ಲ. ಅವನ ದೇಹವನ್ನ ಕತ್ತರಿಸೋಕಾಗ್ತಿರ್ಲಿಲ್ಲ, ಬೆಂಕಿಯಿಂದ ಸುಡೋಕೂ ಆಗ್ತಿರ್ಲಿಲ್ಲ. ಅವನು ನಿಜಕ್ಕೂ ಅಜೇಯನೇ ಆಗಿದ್ದ.
ಆಗ ಗಣೇಶನಿಗೆ ಒಂದು ವಿಷಯ ಹೊಳೀತು. ಸಿಂಧುವನ್ನು ಹೊರಗಿನಿಂದ ಸೋಲಿಸೋಕಾಗಲ್ಲ, ಅವನ ಶಕ್ತಿಯ ಮೂಲ ಎಲ್ಲಿದೆಯೋ ಅಲ್ಲೇ ಹೊಡಿಬೇಕು ಅಂತ. ಯಾವುದು ಅವನನ್ನ ಅಜೇಯನನ್ನಾಗಿ ಮಾಡಿತ್ತೋ ಅದೇ ಅವನ ವಿನಾಶಕ್ಕೂ ಕಾರಣವಾಗಬೇಕಿತ್ತು.
ಆಮೇಲೆ ಬಂತು ನೋಡಿ ಆ ನಿರ್ಣಾಯಕ ಕ್ಷಣ. ಗಣೇಶ ತನ್ನ ದೈವಿಕ ಕೊಡಲಿ ಅಂದ್ರೆ ಪರಶುವನ್ನ ಕೈಗೆತ್ಕೊಂಡ. ಈ ಸಾರಿ ಅವನ ಗುರಿ ಸಿಂಧುವಿನ ದೇಹ ಆಗಿರ್ಲಿಲ್ಲ, ಬದಲಾಗಿ ಅವನ ಹೊಟ್ಟೆ ಒಳಗಿದ್ದ ಅಮೃತದ ಪಾತ್ರೆಯಾಗಿತ್ತು. ಒಂದೇ ಒಂದು ನಿಖರವಾದ ಹೊಡೆತ, ಪಾತ್ರೆ ಚೂರ್ಚೂರಾಯ್ತು. ಅಮೃತ ಹೊರಗೆ ಹರಿಯುತ್ತಿದ್ದಾಗೆ ಅವನ ಶಕ್ತಿ, ಅವನ ಅಜೇಯತೆ ಎಲ್ಲವೂ ನೀರಲ್ಲಿ ಕೊಚ್ಚಿಹೋದ ಹಾಗೆ ಹೋಯಿತು. ಮೂರು ಲೋಕಗಳನ್ನೇ ಗೆದ್ದಿದ್ದ ಆ ರಾಕ್ಷಸ ಕ್ಷಣ ಮಾತ್ರದಲ್ಲಿ ಮಣ್ಣಲ್ಲಿ ಮಣ್ಣಾಗಿ ಹೋದ. ಅವನ ಅಹಂಕಾರ ಅಲ್ಲಿಗೆ ಅಂತ್ಯವಾಯಿತು.
ಈ ಅದ್ಭುತ ವಿಜಯದ ಕಥೆ ಇದೆಯಲ್ಲ, ಇದು ಕೇವಲ ಪುರಾಣದ ಪುಟಗಳಲ್ಲಿ ಮಾತ್ರ ಉಳಿದುಕೊಂಡಿಲ್ಲ. ಅದರ ಕುರುಹು ಇವತ್ತಿಗೂ ಜೀವಂತವಾಗಿದೆ. ಹೌದು, ಈ ಕಥೆಯ ಜೀವಂತ ಸಾಕ್ಷಿ ಇರೋದು ಪುಣೆಯ ಸೋಮವಾರಪೇಟೆಯಲ್ಲಿರೋ ತ್ರಿಶುಂಡ ಮಯೂರೇಶ್ವರ ಗಣಪತಿ ದೇವಸ್ಥಾನದಲ್ಲಿ. ಅಲ್ಲಿರೋ ಆ ಮೂರು ಸೊಂಡಿಲಿನ ನವಿಲವಾಹನನಾದ ಗಣೇಶನನ್ನ ನೋಡ್ದಾಗ ಈ ಇಡೀ ಕಥೆ ನಮ್ಮ ಕಣ್ಮುಂದೆ ನಿಂತಾಗೆ ಆಗುತ್ತೆ.